ಫೈನಾನ್ಸ್ ದಂಧೆ ಮಾಡೋನ ಬದುಕು ಬೀದಿಗೆ ಬಿತ್ತು. ಗರಿಗರಿ ನೋಟುಗಳನ್ನ ಎಣಿಸುತ್ತಿದ್ದ ಆಸಾಮಿಯ ಕಣ್ಣೀರ ಕಹಾನಿ. ಅಡ್ಡದಾರಿ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದವರೇ ಆದ್ರೂ ವಿಲನ್.
ಫೈನಾನ್ಸ್ ದಂಧೆ ಮಾಡಿಕೊಂಡಿದ್ದ ವ್ಯಕ್ತಿ ಕೊಟ್ಟ ಸಾಲ ಮರಳಿ ಬಾರದೆ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಹುಬ್ಬಳ್ಳಿಯ ಅಮರಗೋಳದಲ್ಲಿ ನಡೆದಿದೆ. ಕಳೆದ ಹಲವಾರು ವರ್ಷಗಳಿಂದ ಪರವಾನಗಿ ಸಹಿತ ಫೈನಾನ್ಸ್ ವ್ಯವಹಾರ ನಡೆಸುತ್ತಾ ಬಂದಿದ್ದ ಈ ಕೃಷ್ಣ ಬುರ್ಲಿ ನಗರದ ಹಲವಾರು ವ್ಯಾಪಾರಿಗಳಿಗೆ ಲಕ್ಷಾಂತರ ಹಣ ಸಾಲ ನೀಡಿದ್ದ. ಆದರೆ ಕಾನೂನು ಕಟ್ಟಪ್ಪಣೆಗಳನ್ನ ಕೆಲವರು ದುರುಪಯೋಗ ಪಡಿಸಿಕೊಂಡ ಪರಿಣಾಮವೇ ಇಂದು ಸಂಸಾರ ಸಮೇತ ಬೀದಿಗೆ ಬಂದಿದೆ ಈತನ ಬದುಕು. ಅಷ್ಟಕ್ಕಾದ್ರೂ ಘಟನೆ ಏನಾಯಿತು ಅನ್ನೋದನ್ನ ಆತನೇ ಖುದ್ದು ಹೇಳ್ತಾನೆ, ಕೇಳ್ಕೊಳ್ಳಿ.
ಒಂದು ಸಣ್ಣ ಫೈನಾನ್ಸ್ ಮಾಡ್ಕೊಂತ ಹೋಗ್ತಿದ್ದೆ ರೀ. ಅದ್ರಾಗ ಕೆಲವಷ್ಟು ಮಂದಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ರೀ. ನಾನು ಅದ ದುಡ್ಡು ತೊಗೊಂಡು ಒಂದಿಷ್ಟು ಮಂದಿಗೆ ಕೊಟ್ಟೆ ರೀ. ಡೈಲಿ ಪಿಗ್ಮಿಯಾಗ ತುಂಬ್ಕೊಂತ ಹೋಗ್ತಿದ್ದೆ ರೀ. ಅವ್ರು ಏನು ಮಾಡಿದ್ರಿ, ಒಂದಿಷ್ಟು ದಿನ ಕಟ್ಕೊಂತ ಹೋಯ್ತು ರೀ. ಆಮ್ಯಾಗ ಕಟ್ಕೊಂತ ಹೋಗ್ತಾ ಹೋಗ್ತಾ ಏನು ಮಾಡಿದ್ರಿ, ಒಂದಿಷ್ಟು ಮಂದಿ ಊರು ಬಿಟ್ಟು ಹೋಗ್ಬಿಟ್ರಿ. ಒಂದಿಷ್ಟು ಮಂದಿ ಕೊಡ್ತೇನೆ ಕೊಡ್ತೇನೆ ಅನ್ನತ್ರಿ. ಮತ್ತು ಒಂದಿಷ್ಟು ಮಂದಿ ಏನು ಮಾಡಿದ್ರಿ, ಇಲ್ಲ ನೀವು ರೌಡಿಸಮ್ ಮಾಡ್ತಿ, ಮನೆಗೆ ಧಮ್ಕಿ ಕೊಡಕ್ಕೆ ಬರ್ತಿ ಅಂತೇಳಿ ಪೊಲೀಸ್ ಸ್ಟೇಷನಿಗೆ ಹೊಂಟ್ರಿ. ಪೊಲೀಸ್ ಸ್ಟೇಷನ್ಗೆ ಹೋದ್ಗಳೇ ಲಾಸ್ಟ್ ಟೈಮ್ ಹಿಂಗಾಗಿ ಎಲ್ಲ ರೊಕ್ಕ ಹಿಂಗೆ ಮಾಡಾಕತ್ ಬಿಟ್ರಿ. ನನ್ನ ಕಡೆ ಲೀಗಲ್ ಆಗಿ ಲೈಸೆನ್ಸ್ ಐತೆ ಸರ್. ಆದ್ರೆ ಈಗ ಪ್ರತಿ ತಿಂಗಳ ನಾನು ನನಗೇನು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅವ್ರಿಗೆ ನಾನು ರೊಕ್ಕ ಕೊಟ್ಕೊಂತ ಬಂದೆ ರೀ, ಇಂಟ್ರೆಸ್ಟ್ ರೀ. ಆಮ್ಯಾಗ ಈಗ ನಂದು ಹಾಕೊಂಡು ಹೋದವ್ರದ್ದು ಎಲ್ಲ ಹೋತು. ಇವರು ಈಗ 3 ತಿಂಗಳಾಯ್ತು ಸರ, ನನ್ನ ಕಡೆ 1 ರೂಪಾಯಿ ಇಲ್ಲ ರೀ ಕೊಡಕ್ಕೆ. ಆದ್ರೆ ನನಗೆ ಭಾಳ ಇದನ್ನು ಹರಾಸ್ಮೆಂಟ್ ಮಾಡತ್ತಾರೆ. ಮನೆಗೆ ಬಂದು ಅವಾಚ್ಯ ಶಬ್ದಗಳಿಂದ ಬೈಯತ್ತಾರೆ. ನನಗೆ ನನ್ನ ಹೆಂಡತಿಗೆ ನಮ್ಮ ಮನೆಗೆ ಬಂದು ಚೀತಾ ಇರೋನಾಗತ್ತಾರೆ. ಈಗ ನಂಗೆ ಅದಕ್ಕೆ ಮನ್ಸಿಗೆ ಭಾಳ ನೋವಾಗಿ ನಾನು ಮೊನ್ನೆ ಆತ್ಮಹತ್ಯೆಗೆ ಯತ್ನಿಸಿದೆ ಸರ್.
ಹೌದಾ? ಈಗ ನಿಮ್ಮ ಸಂಸಾರ, ನೀವು ಎಲ್ಲಿ ವಾಸವಾಗಿದ್ರಿ?
ಸರ, ನಾ ಫಸ್ಟ್ ಅಮರ್ಗೋದಾಗಿದ್ದೆ ಸರ್. ಅಲ್ಲಿ ಭಾಳ ಕಿರಿಕಿರಿ ಮಾಡೋದಕ್ಕೆ ನಾನು ಇವಾಗ ಇಲ್ಲಿ ನಮ್ಮ ಫ್ರೆಂಡ್ ಅವ್ರ ಮನೆಗೆ, ಅಲ್ಲಿ ಅವರು ಬೇಡ ನೀವು ಅಲ್ಲಿ ಇದು ಹಿಂಗೆ ಆಗ್ತೈತಿ, ಇಲ್ಲೇ ಬಂದು ಇದ್ದು ಬಿಡು ಅಂತೇಳಿ ಅವರು ರೂಮ್ ಕೊಟ್ಟಾರ ಸರ್. ಅಲ್ಲಿ ರೂಮ್ನಾಗ ಬಂದಿದ್ದೆ.
ಮಕ್ಕಳ ಶಾಲೆ?
ಮಕ್ಕಳ ಶಾಲೆದು ಎಲ್ಲ ಈಗ ಏನು ಇಲ್ಲ ಸರ್, ಮನೆಯಲ್ಲೇ ಅದಾರೆ.
ಮಕ್ಕಳನ್ನ ಕಳಿಸಿ ಎಷ್ಟು ಎಷ್ಟು ದಿವಸದಿಂದ ಶಾಲೆ ಕಳಿಸಿಲ್ಲ?
ಸರ್, 15 ದಿನ ಆಯ್ತು ಸರ್, ಮಕ್ಕಳನ್ನ ಶಾಲೆಗೆ ಕಳಿಸಿಲ್ಲ ರೀ.
ಏನು ಅನ್ನಿಸ್ತದೆ ನಿಮ್ಗೆ ಹಿಂಗಾದ್ರೆ?
ಏನಿಲ್ಲ ಸರ್, ನನಗಂತ್ರಿ ಮನ್ಸಿಗೆ ಭಾಳ ನೋವಾಗಿ ಯಾಕಾರ ಇದು ಮಾಡಿದ್ನೋ ಅನಿಸಿ ಹೋಗ್ಬಿಟ್ಟೈತೆ ಸರ್. ಜೀವನಾನ ಬೇಸರ ಆಗ್ಬಿಟ್ಟೈತೆ ಸರ್. ಅದಕ್ಕಾಗಿ ನಾನು ಇದು ಮಾಡಿದ್ದೆ ಸರ್. ಆದರೆ ಈಗ ನನಗೆ ದುಡ್ಡು ಕೊಟ್ಟರು ನಾ ಕೊಡ್ತೇನೆ ಅಂತಂದ್ರೂ ಕೇಳವಲ್ರಿ, ಹಂಗೆ ಗಂಟು ಬಿದ್ದುಬಿಟ್ಟಾರಿ.
ಹ್ಞೂ ಹ್ಞೂ ಈಗ ಏನಾಗ್ಬೇಕಂತೀರಿ ನೀವು?
ಈಗ ನನಗಂತ್ರಿ ಕೊಡಾಕ ನನ್ನ ಕಡೆ 1 ರೂಪಾಯಿ ಇಲ್ಲ ಸರ್. ಅವ್ರಿಗೆ ಕೈ ಮುಗಿದು ಕಾಲು ಮುಗಿ ಅಂದ್ರೆ ಮುಗಿತೇನೆ ಸರ್. ನನ್ನ ಕಡೆ ಅಂದ್ರೆ ಈಗ ರೊಕ್ಕ ಕೊಡಾಕ ಆಗಂಗಿಲ್ಲ ಸರ್.
ಹ್ಞೂ
ಹೌದು, ಇದೀಗ ಈತನ ಮೇಲೆ ಭರವಸೆ ಇಟ್ಟು ಲಕ್ಷಾಂತರ ಹಣ ಸುರಿದ, ಲಕ್ಷಗಟ್ಟಲೆ ಬಡ್ಡಿ ತಿಂದ ಬೇನಾಮಿ ಹೂಡಿಕೆದಾರರೇ ಈತನ ಬದುಕಿಗೆ ಮುಳುವಾಗಿ ಪರಿಣಮಿಸಿದೆ. ಹೂಡಿಕೆ ಮಾಡಿದ್ದ ಕೆಲವರು ಹಣ ಹಾಗೂ ಜನ ಬೆಂಬಲ ಇರುವಂತಹ ಪ್ರತಿಷ್ಠಿತ ಕುಟುಂಬದ ಸದಸ್ಯರುಗಳು ಎನ್ನಲಾಗಿದೆ. ಆದರೆ ಇದೇ ಪರಿಣಾಮ ಇಂದು ಕೇವಲ ಕೃಷ್ಣ ಮಾತ್ರವಲ್ಲದೆ ಆತನ ಎರಡು ಮಕ್ಕಳು ಸಹ ಭಯದಿಂದ ಶಾಲೆಗೆ ಹೆಜ್ಜೆ ಇಡುತ್ತಿಲ್ಲ ಎನ್ನುವ ಭಯ ಹೇಗಿರಬೇಡ.
ಒಂದು ವಾರ ಆತ್ರಿ ಸರ್. ನಮ್ಮ ಮನೆಯವ್ರಿಗೆ ಹಂಗೆ ಆದವಿಲ್ಲ, ನಮ್ಮ ಮನೆ ಬಿಟ್ಟಿವ್ರಿ ಸರ್. ನಮ್ಗೆ ಅಲ್ಲಿ ಮನೆ ಕಡೆ ಇರಕ್ ಆಗತ್ತಿಲ್ರಿ, ನಮ್ಮ ಮಕ್ಕಳನ್ನು ಹೊರಗೆ ಅಡ್ಡಾಡಕ್ ಆಗತ್ತಿಲ್ರಿ ಸರ್.
ಮತ್ತು ಮಕ್ಕಳ ಭವಿಷ್ಯ ನೀವು ಈ ರೀತಿ ಮಾಡಿದ್ರೆ ಹೆಂಗೆ?
ಅಲ್ರಿ ಸರ್, ಮತ್ತು ನಮ್ಮ ಮನೆಯವ್ರು ಇದನ್ನ ಆಗತ್ತಂದ್ರಿ ಸರ್, ಅವ್ರು ಕಳ್ಕೊಂಡು ನಾವ್ ಇರೋದಾಕತ್ರಿ ಸರ್. ನನ್ನ ಎರಡು ಸಣ್ಣ ಮಕ್ಳು ಅದಾವ್ರಿ, ಅವ್ರು ಕಳ್ಕೊಂಡಾಕ ನಮ್ಗೆ ಇರೋದಾಗೋದಿಲ್ಲ ರೀ ಸರ್.
ಮತ್ತೆ ಹೆಂಗೆ ಈಗ ಕೊಡೋರ್ ಸಾಲ ಕೊಡಲಿಲ್ಲ ಅಂದ್ರೆ ನಿಮ್ಗೆ ಅಲ್ಲಿ ಹೋಗಕ್ ಬಿಡಲ್ಲ, ಅವಾಗ ಏನು ಮಾಡ್ತೀರಿ?
ಬ್ಯಾಡ್ರಿ ಸರ, ನೋಡ್ರಿ, ನಮ್ಗೆ ಅಕ್ರ ಕೊಡಾಕ ಆಗೋದಿಲ್ರಿ ಸರ್. ಏನ ಇರ ಅಂತಾರಿ, ನಮ್ ಗಂಡ ಹೆಂಡತಿ ಜೀವನ ಮಾಡ್ಕೊಂಡು ಹೆಂಗಾರ ಯಾರ ಮನೆಯಾರ ಮಾಡ್ಲೇ ತಿಕ್ಕೊಂಡಾದ್ರೂ ಇರ್ತೇವ್ರಿ ಸರ್. ಆದ್ರ ನಮ್ಮ ಮನೆಯವ್ರ ಕಳ್ಕೊಂಡು ಇರೋದಕ್ರ ಆಗೋದಿಲ್ಲ ರೀ ಸರ್. ಆಮೇಲೆ ಇವ್ರು ಬಂದ್ ಬಂದು ಟಾರ್ಚರ್ ಮಾಡಾತ್ರ ಅಂದ್ರೆ ಯಾವ್ರ ಮ್ಯಾಗ ಏನು ಆ್ಯಕ್ಷನ್ ತಗೋಬೇಕನ್ನೋದು ನಿಮಗೆ ಇದು ಮಾಡ್ತೇವ್ರಿ ಸರ್.
ಅಂತಾರಲ್ಲ, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ಈರಭದ್ರ ಅಂತ. ಆದ್ರೆ ಇಲ್ಲಿರುವ ವಿಷಯ ವಿತಂಡವಾಗಿದ್ದು, ಯಾರು ಈರಭದ್ರ ಅನ್ನೋದೇ ಪ್ರಶ್ನೆಯೊಂದೆಡೆಯಾದ್ರೆ, ಮಗಳ ಬಾಳು ಬೀದಿಗೆ ಬಿತ್ತಲ್ಲ ಎಂದು ನೊಂದಿರುವ ಕೃಷ್ಣನ ಮಾವ ಹೇಳೋದು ಹೀಗೆ.
ಇಲ್ಲಿ ನಾವು ಆಚಮನ್ಗೆ ಮಾಡೋಕೆ ಇಲ್ಲಿ ಬಂದಿದ್ರೆ ಇಲ್ಲಿ ಕರ್ಸ್ಕೊಂಡು ಇದು ಮಾಡೇನ್ರಿ ಅವ್ರನ್ನ.
ಎಷ್ಟು ಅದಾರ ಮೊಮ್ಮಕ್ಳು?
ಯಾರು ಅದಾವ್ರಿ.
ಎದ್ರ ಸಂಬಂಧ ಕರ್ಕೊಂಬಂದ್ರಿ ಅವ್ರನ್ನ ಇಲ್ಲಿ?
ಇದಾರೆ, ಇದು ಮೊನ್ನೆ ಇದು ತೊಂದರೆ ಆಗಿದ್ದ ಸಲುವಾಗಿ ಕರ್ಕೊಂಬಂದೇನ್ರಿ.
ಏನಾಗಿತ್ತು ಅಂದ್ರೆ ನಿಮ್ಮ ಮಳ್ಯಾಗ ಏನಾಗೈತ್ರಿ ಈಗ?
ಸರಿ, ಮೊನ್ನೆ ಇದು ಮಾಡಿ ಪ್ರಾಬ್ಲಮ್ ಆಗಿ ಎಣ್ಣೆ ಕುಡಿದ್ಬಿಟ್ಟಿದ್ರು. ಮತ್ತು ಹಾಕೊಂಡು ಕರ್ಕೊಂಡು ಹೋಗಿದ್ವಿ, ಇದು ಮಾಡಿ ಅಡ್ಮಿಟ್ ಮಾಡಿ ಇದು ಮಾಡ್ಕೊಂಡು ಕರ್ಕೊಂಬಂದು ಇನ್ನು ಅಲ್ಲಿ ಕೆಲಸ ಮಾಡುವ ಅಲ್ಲಿ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡು ಬರ್ರಿ ಅಂತ ಹೇಳಿದ್ರಿ. ನಿಮ್ಮ ಪೈಕಿ ಮತ್ತೇನು ವಿಚಾರ ಮಾಡ್ಬೇಕ್ರಿ, ಏನು ಮಾಡಿದ್ವಿ ಇಲ್ಲೇ ಇಟ್ಕೊಂಡ್ರೆ ಆತು, ಮತ್ತೆ ಹೆಂಗೆ ಹೆಂಗಾರ ಮುಂದೆ ನಡ್ಸಕ್ಕೆ ಬರ್ತಪ್ಪ ನೋಡೋಣ ಅಂತ ಬಾ ಅಂತ ಕರ್ಕೊಂಬಂದ್ರಿ. ನೀವು ಹೇಳಿರಿ ಅವ್ರು ಹಂಗೆ ಹಿಂಗೆ ಸಾಲದ್ದು ಒಟ್ಟು ಇದು ಮಾಡಿ ಹಿಂಗೆ ಹಿಂಗೆ ಆಗೈತಿ, ಕೊಡ್ಬೇಕು ಟಾರ್ಚರ್ ಮಾಡಕತ್ತಾರ, ಹಂಗಾಗಿ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡ್ರು ಕೊಡ್ಕೊಳ್ಳಿ ಟಾರ್ಚರ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಕಳ್ಸೋದು ವಿಚಾರ ಹೋಗೋದು, ಸಣ್ಣವ್ರು ಅದಾರ ಅವರು, ಹೋಗ್ಕಾರ ಬರ್ತಾರೆ, ಕರ್ಕೊಂಡು ಕಳ್ಸ್ಬೇಕನ್ನೋದು. ಮತ್ತೆ ಇನ್ನು ಕರ್ಕೊಂಬಂದು ಇಲ್ಲೇ ಇಟ್ಕೊಂಡು ಇದಾಗತ್ತಂತೆ ಅಲ್ಲಿ ಬಿಟ್ಟಿವ್ರಿ ಇಲ್ಲಿ.
ಸಾಲ ಕೊಟ್ಟು ಕೂಡ ಕೆಟ್ಟ ಕೃಷ್ಣ ಸಾಲ ಮಾಡಿಯೂ ಪರಿತಪ್ಪಿಸುವಂತಾಗಿದೆ. ಜೀವ ಇದ್ದರೆ ಎಲ್ಲವನ್ನ ಮರಳಿ ಪಡೆಯಬಹುದು. ಮಾನಕ್ಕೆ ಅಂಜಿ ತಪ್ಪು ದಾರಿ ಹಿಡಿದರೆ ಸಮಸ್ಯೆಗಳು ಮಾತ್ರ ಬಗೆಹರಿಯದು. ಇನ್ನು ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. Raj Dakhni, Power City News, Hubballi.